ಕನಸೋ ಇದು ನನಸೋ ಇದು, ನನ್ನೆದೆಯಲಿ ತಂದ ಮೊದಲ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭಾರಂಭವೋ, ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಭಾಷೆಯು ಎಂಥ ಆಹ್ವಾನವೋ. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ನೀ ಹುಟ್ಟೋದೆಲ್ಲಿ ನಿನ್ನ ಆಟವ ನೋಡಲ್ಲಿ, ನಿಂಗೆ ತಾಯಂದೆ ಯಾರು ನೀ ಹೇಳೆಯ, ನಿನಗಿಂತಲೂ ರುಚಿ ಯಾವುದು, ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟು ಯಾರು ನಿನ್ನ ಕೈಗೊಂಬೆ ಇವರು, ಇವರ ಆಸೆಯ ತುಂಬಿ ನೀ ಹರಿವೆ. ನಿನ್ನ ಸ್ನೇಹವ ಬಲು ಸುಂದರ, ನೀನಿದ್ದರೆ ಇಲ್ಲಿ ಸುಖ ಸಾಗರ. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ಹೃದಯಗಳನ್ನು ನೀ ಆವರಿಸಿಕೊಂಡೆ, ನಿನ್ನ ಇಷ್ಟಾನುಸಾರ ಕರೆದೊಯ್ಯುವೆ. ಇವರಿಬ್ಬರ ಮತಿಹೀನರು ನಿನ್ನ ಮುಷ್ಟಿಗೆ ಇಲ್ಲಿ ಶರಣಾದರು. ಪ್ರೀತಿ ಈ ಸಂಭ್ರಮದಲ್ಲಿ ಇವರು ಈ ಸಂಗಮದಲ್ಲಿ, ಕಣ್ಣ ಕರೆಯೋಲೆಗಳಲ್ಲಿ ನೀನಿಲ್ಲವೇ ನಿನಗಿಂತಲೂ ಹಿತ ಯಾವುದು. ನಿನ್ನಿಂದಲೇ ತಾನೇ ಜಗ ನಲಿವು. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ತಂದ ಮೊದಲ ಸಿಂಚನ. ನಾ.